ಸಮಾಜ ಬಾಂಧವರಿಗೆ ನಮಸ್ಕರಿಸುತ್ತಾ, ವಿಷಯ ಏನಪ್ಪ ಅಂತಂದ್ರೆ, 28ನೇ ತಾರೀಕು 1ನೇ ತಿಂಗಳು ಈ 2025ರಂದು ಮಂಗಳವಾರ ಸಾಯಂಕಾಲ ವೇದಿಕೆ ಕಾರ್ಯಕ್ರಮ ನಂತರ 4:30 ನಿಮಿಷಕ್ಕೆ ಚಿತ್ತಾಪುರ ತಾಲೂಕಿನಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ 905ನೇ ಜಯಂತ್ಯೋತ್ಸವವು 9 ಅಡಿ ಎತ್ತರದ ಚೌಡಯ್ಯನವರ ಮೂರ್ತಿಯೊಂದಿಗೆ ಪ್ರತಿ ಎಲ್ಲ ಸಮಾಜದ ಗುರುಗಳ ಭಾವಚಿತ್ರದೊಂದಿಗೆ ಹಾಗೂ ಗುರುಗಳ ರಥದೊಂದಿಗೆ ಮತ್ತು ಅಲ್ಲಿಗೆ ಡೊಳ್ಳು ಮತ್ತು ಬೇರೆ ಒಂದು ರಾಜ್ಯದ ಡೊಳ್ಳುಗಳ ಮುಖಾಂತರ ಮತ್ತು ಡಿಜೆ ಮೆರವಣಿಗೆಯನ್ನು ಕೂಡ ಇರುತ್ತದೆ. ಈ ಒಂದು ಮೆರವಣಿಗೆಯು ಚಿತ್ತಾಪುರ ತಾಲೂಕಿನ ಪ್ರಮುಖ ಬೀದಿಗಳ ಮುಖಾಂತರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಯಾತ್ರೆಯಲ್ಲಿ ಸಮಾಜದ ಹಿರಿಯ ರಾಜಕಾರಣಿಗಳು ಹಾಗೂ ಸಮಾಜದ ಎಲ್ಲ ಹಿರಿಯ ಮುಖಂಡರು ಯಾವುದೇ ಬಣವಿಲ್ಲದೆ ಎಲ್ಲರನ್ನು ಕೂಡಿಸಿ ಈ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ನಿಜಶರಣ ಅಂಬಿಗರ ಚೌಡಯ್ಯನವರ ಕಲ್ಯಾಣ ಮಂಟಪದಿಂದ ಸ್ಟೇಷನ್, ನಾಗವಿ ಚೌಕ್, ಜನತಾ ಚೌಕ್, ಭುವನೇಶ್ವರಿ ಚೌಕ್, ಅಂಬೇಡ್ಕರ್ ವೃತ್ತ ಮತ್ತು ಬಸ್ ಸ್ಟ್ಯಾಂಡ್ದಿಂದ ಲಾರ್ಜಿಂಗ್ ಕ್ರಾಸ್ವರೆಗೆ ಈ ಒಂದು ಮೆರವಣಿಗೆಯು ಹಮ್ಮಿಕೊಳ್ಳಲಾಗಿದೆ.
ಎಷ್ಟು ಜನ ನಿರೀಕ್ಷೆ? ಒಂದು 5,000 ಜನ ಸೇರಿದ್ರು.
ಎಂಡಳ ಮತ್ತು ಕುಂಭಮೇಳವನ್ನು ಕೂಡ ಈ ಒಂದು ಶೋಭಾಯಾತ್ರೆಯಲ್ಲಿ ಇರುತ್ತದೆ. ಈ ಜಿಲ್ಲಾ ಮಟ್ಟದ ಒಂದು ಜಯಂತ್ಯೋತ್ಸವದ ರೀತಿಯಲ್ಲಿ ಎಲ್ಲ ಸಿದ್ಧತೆಗಳನ್ನು ಕೂಡ ಈಗಾಗಲೇ ನಡೆದಿವೆ. ಈ ಒಂದು ಜಯಂತ್ಯೋತ್ಸವವು ಹೆಚ್ಚು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಒಂದು ಜಯಂತ್ಯೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲ ನನ್ನ ಸಮಾಜ ಬಾಂಧವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಅಂಬಿಗ, ಜೈ ವಿಠ್ಠಲ.